ಹೆಸರು ಚೋಪಿಲ್ ತುಪ್ತೇನೆಂದ. ಮೊದಲೇ ಬಾರಿ ಎರಡು ಸಾವಿರ ಇಪ್ಪತ್ತೊಂದಲ್ಲಿ ನಾವು ಚುನಾವಣೆಯಲ್ಲಿ ಟಿಬೆಟಿಯನ್ ಸಂಸತ್ ಮೆಂಬರಲ್ಲಿ ಗೆದ್ಬಿಟ್ಟು ಇವತ್ತು ಸೆಕೆಂಡ್ ಟರ್ಮಲ್ಲಿ ನಡೀತಾ ಐತೆ. ಈ ಸೆಕೆಂಡ್ ಟರ್ಮ್ದು ಇವತ್ತು ವೋಟಿಂಗ್, ಪ್ರಿಲಿಮಿನರಿ ವೋಟಿಂಗ್ ನಡೀತಾ ಐತೆ. ಆಮೇಲೆ ಈ ನಾವು ಎಲ್ಲ, ನಾವು ತಂದೆ ಎಲ್ಲ ಹೊರಗಡೆಯಿಂದ ಬಂದುಂಟು, ಟಿಬೆಟಿಂದ ಬಂದ್ಬಿಟ್ಟು ಇಲ್ಲಿ ವಾಸ ಆಗಿದೆ. ನಾವು ಎಲ್ಲ ಸೆಕೆಂಡ್ ಜನರೇಷನ್. ಈಗ ನಾವು ಎಲ್ಲ ಎರಡನೇ ಜನರೇಷನ್ ನಡೀತಾ ಐತೆ. ನಾವೆಲ್ಲ ಹುಟ್ಟಿದ್ದು ಬೆಳೆದು ಎಲ್ಲ ಇಲ್ಲೇ ಈ ಪಕ್ಕದಲ್ಲಿ ನಾವು ಕಾವೇರಿ ಅಮ್ಮ ದೇವಿದು ನೀರು ಕುಡ್ಕೊಂಡು ಎಲ್ಲ ಹುಟ್ಟು ಉಂಟು. ಅದಕ್ಕೆ ಈಗ ಇವತ್ತು ನಮ್ಮ ಕರ್ನಾಟಕ ರಾಜಕೀಯ ಮತ್ತು ಭಾರತ ಸರ್ಕಾರ, ಆಮೇಲೆ ನಮ್ಮ ಪರಮ ಪೂಜ್ಯ ದಲೈ ಲಾಮಾ ಬ್ಲೆಸ್ಸಿಂಗ್ದಲ್ಲಿ ನಾವೆಲ್ಲ ಇಲ್ಲಿ ಚೆನ್ನಾಗಿ ಒಳ್ಳೆ ರೀತಿಯಂಗೆ ಇಲ್ಲಿ ಇರ್ತುಂಟು. ಆಮೇಲೆ ಇವತ್ತು ಮತದಾನ ಇದು ನಮ್ಮ ಟಿಬೆಟನ್ದು ಪ್ರ ಪ್ರಜಾಪ್ರಭುತ್ವದ್ದು ಇದುದು ಇಲೆಕ್ಷನ್ದಲ್ಲಿ ಸಾವಿರ ತೊಂಬತ್ತು ಸಾವಿರ ಜನ ಇಲ್ಲಿ ಪ್ರಾಕ್ಟೀಸ್ ಮಾಡ್ತೈತೆ. ಆಮೇಲೆ ಇಪ್ಪತ್ತ ಎಂಟು ಇಪ್ಪತ್ತೆಂಟು ವಿದೇಶಗಳಲ್ಲಿ ನಮ್ಮ ಮತದಾನ ನಡೀತಾ ಐತೆ ಅಂದೆ.